ನಾನಿವತ್ತು Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇದ್ದೇನೆ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸತತವಾಗಿ ಏನು ರೈತ ಸಂಘಟನೆಗಳು ಗೋವಿನ ಜೋಳ ಏನು ಖರೀದಿ ಕೇಂದ್ರ ಪ್ರಾರಂಭ ಆಗಬೇಕು ಅಂದರೆ ಮುಂಗಾರು ಪೂರ್ವದಲ್ಲಿ ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಏನು ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಅದರ ಪ್ರಕಾರ ಈ ಭಾಗದ ಬಹುತೇಕ ಎಂದು ಶೇಕಡ ಎಂಬತ್ತರಷ್ಟು ರೈತರು ಗೋವಿನ ಜೋಳವನ್ನು ಬಿತ್ತನೆ ಮಾಡಿದ್ದು ಈಗಾಗಲೇ ಕಟಾವು ಕೂಡ ಮಾಡಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಕಟಾವು ಪ್ರಾರಂಭವಾಗಿದ್ದು ಇಲ್ಲಿಯವರೆಗೂ ಕೂಡ ಸರ್ಕಾರದಿಂದ ಬೆಂಬಲ ಬೆಲೆಯ ಏನು ಒಂದು ಮಾರಾಟ ಕೇಂದ್ರ ಪ್ರಾರಂಭವಾಗಿರದೇ ಇರುವುದು ಈ ಒಂದು ಪ್ರತಿಭಟನೆಯ ಮುಖ್ಯ ಕಾರಣವಾಗಿದೆ. ಲಕ್ಷ್ಮೇಶ್ವರ ಪಟ್ಟಣದ ಏನು ಸಿಗ್ಲಿ ಕ್ರಾಸ್ನಲ್ಲಿ ಸತತವಾಗಿ ಆರನೆಯ ದಿನಕ್ಕೆ ರೈತರ ಪ್ರತಿಭಟನೆ ಮುಂದುವರಿತಾ ಇದೆ. ಏನು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ನಿನ್ನೆ ಅಂದರೆ ಈ ಭಾಗದ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ಏನು ರೈತರ ಜೊತೆ ಒಂದು ಸಂಧಾನಕ್ಕೆ ಕೂಡ ಬಂದಿದ್ದರು. ಆದರೆ ಒಂದು ಸಂಧಾನ ಸಭೆ ಕೂಡ ವಿಫಲವಾಗಿದ್ದು ಇಂದು ಲಕ್ಷ್ಮೇಶ್ವರ ಪಟ್ಟಣ ಸಂಪೂರ್ಣವಾಗಿ ಬಂದಾಗಿದೆ ಅಂತಲೇ ಹೇಳ್ಬೋದು. ಲಕ್ಷ್ಮೇಶ್ವರ ಪಟ್ಟಣದ ಏನು ವರ್ತಕರಿರ್ಬೋದು, ಆಟೋ ಚಾಲಕರಿರ್ಬೋದು, ಪ್ರಗತಿಪರ ರೈತರು ಇರ್ಬೋದು ಹಾಗೂ ವಿವಿಧ ಕನ್ನಡ ಪರ ಸಂಘಟನೆಗಳು ಇರ್ಬೋದು, ಎಲ್ಲವೂ ಕೂಡ ಈ ಒಂದು ಬೆಂಬಲ ಬೆಲೆ ಏನು ಪ್ರಾರಂಭ ಆಗಬೇಕು, ಖರೀದಿ ಕೇಂದ್ರ ಸ್ಥಾ ಪ್ರಾರಂಭ ಆಗುವವರೆಗೂ ಕೂಡ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಇವತ್ತೇನು ಬೀದಿಗಳಿದ್ದಾರೆ. ಈ ಒಂದು ಹೋರಾಟದ ಕಿಚ್ಚು ಹೇಗಿದೆ ಅನ್ನುವುದನ್ನು ರೈತರ ಬಾಯಲ್ಲಿ ಕೇಳೋಣ ಬನ್ನಿ.
ನೀವು ಸರ್ಕಾರದವರು ಹೋದಿನ ವರ್ಷ ಮಾರ್ಚ್ ತಿಂಗಳದಾಗ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕ್ವಿಂಟಲ್ ಖರೀದಿ ಮಾಡ್ಬೇಕಂತ ನೀವು ಘೋಷಣೆ ಮಾಡಿರಿ. ನೀವು ಘೋಷಣೆ ಮಾಡ್ಲಿಕ್ಕೆ ನಮ್ಮೆಲ್ಲ ರೈತರು ನಾವು ಗೊಂಜಾಳ ಬಿತ್ತೀವಿ. ನೀವು ಘೋಷಣೆ ಮಾಡ್ಲಿಕ್ಕೆ ನಮಗೆ ದೇಶ ಮನೆಯಾಗಿದ್ದಂಥ ಬೀಜ ನವಣೆ ಆಗಲಿ ಜೋಳ ಆಗಲಿ ಏನಾರು ನಾವು ರೊಕ್ಕ ಖರ್ಚಂಗೆ ಮಾಡ್ತಿದ್ವಿ. ಹೋದ ವರ್ಷ ಒಂದು ಪ್ಯಾಕೆಟಿನ ಬೆಲೆ ಹನ್ನೆರಡು ನೂರು ರೂಪಾಯಿ ಇತ್ತು ಗೋವಿನ ಜೋಳ ಬೀಜದ ಪ್ಯಾಕೆಟಿನ ಬೆಲೆ. ಈ ವರ್ಷ ಹದಿನೆಂಟುನೂರಿಂದ ಹತ್ತೊಂಬತ್ತು ನೂರು ಎರಡು ಸಾವಿರ ಮಟ್ಟ ಆಗೈತಿ. ಇಂಥ ಹೊತ್ತಿನಾಗ ವರ್ಷಕ್ಕೆ ನೀವು ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಗೆ ಮಾರಬೇಕಂತ ಎಲ್ಲರಿಗೂ ನೀವು ಸಾರ್ತೀರಿ. ರೈತರಿಗೆ ಯಾಕೆ ಸಾರಂಗಿಲ್ಲ? ನೀವು ಮಾತಾಡ್ದು ನಡೆಸ್ಕೊಡ್ರಿ ಅಂತ ನಾವು ಸ್ಟ್ರೈಕ್ ಮಾಡಕ್ಕೆ ಹೋಗ್ತೀವಿ. ಬೇರೆ ನಮ್ದೇನು ಉದ್ದೇಶ ಇಲ್ಲ. ನಿಮ್ಮ ಧಿಕ್ಕಾರ ಆಗಿದ್ರೆ ನಮ್ಗೆ ಯಾರು ಬಂಗಾರ ಕಿರೀಟ ಹಾಕಂಗಿಲ್ಲ. ನಾವೇನು ಕೇಳ್ತೀವಪ್ಪ ಅಂದ್ರೆ, ನಾವು ದುಡ್ದಂಥ ಬೆಲೆಗೆ ಯೋಗ್ಯವಾಗಿ ಇಪ್ಪತ್ನಾಲ್ಕು ನೂರು ರೂಪಾಯಿ ನೀವು ನಿಮ್ಮ ಬಾಯಲ್ಲಿ ಹೇಳಿರಿ, ಆ ಪ್ರಕಾರ ತಗೊಳ್ರಿ ಅಂತ ನಾವು ನಾವು ಇವತ್ತು ಬೆಂಬಲ ಬೆಲೆ ಸಹಾಯಾರ್ಥವಾಗಿ ನಾವು ಸ್ಟ್ರೈಕ್ ಮಾಡಕತ್ತೀವಿ ಹೊರತಾಗಿ ನಿಮ್ಮನ್ನ ಟೀಕಾ ಮಾಡಬೇಕು, ನಿಮ್ಗೆ ಅಸಹ್ಯ ಮಾಡ್ಬೇಕನ್ನೋ ನಮ್ಮ ಪ್ರವೃತ್ತಿ ನಮ್ಗೇನು ಇಲ್ಲ. ದಯವಿಟ್ಟು ನೀವೊಂದು ವೇಳೆ ತಗೊಳ್ಳೋ ಇದ್ರೆ ಅಹೋರಾತ್ರಿ ನೀವು ತಗೊಳ್ಳೋ ಮಟ್ಟ ನಾವು ಸ್ಟ್ರೈಕ್ ನಿಲ್ಸೋದಿಲ್ಲ ಅಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಿಮಗೆ ಕೊಡ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಈಗ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ, ಮುಂಡರಗಿ ಮತ್ತು Gadag ಜಿಲ್ಲಾದ್ಯಂತ ಏನು ಗೋಂಜಾಳ ಬೆಳೆದಾರ, ತೊಂಬತ್ತು ಪರ್ಸೆಂಟ್ ಗೋಂಜಾಳ ಬೆಳೆದಾರ. ಆದ್ರೆ ಅದ್ರಾಗ ಈಗ ನಾಲ್ಕನೇ ಪರ್ಸೆಂಟ್ ಅಷ್ಟ ಕೊಟ್ಟಾರ. ಏನೈತೆ ಅಂತಂದ್ರೆ ಈಗ ದಲ್ಲಾಳಿಗಳೆಲ್ಲ ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಕ್ವಿಂಟಲ್ನಂಗೆ ಗೋಂಜಾಳ ತೊಗೊಳಕತ್ತಾರ. ಇಪ್ಪತ್ನಾಲ್ಕು ನೂರು ರೂಪಾಯಿ ಕ ಕೇಂದ್ರ ಸರ್ಕಾರ ನಿಗದಿ ಮಾಡೈತಿ. ಅದಕ್ಕೆ ಇದನ್ನು ತೆಗೆದು ಹಾಕಿ ನಮಗೆ ಕೂಡಲೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಗೊಂಜಾಳ ಖರೀದಿ ಕೇಂದ್ರವನ್ನು ತೆರಿಬೇಕು. ನಮ್ಮ ಹೆಸರು ತಾಕಪ್ಪ ಸಾತ್ಪತಿ ಅಂತ ಹೇಳಿ, ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ, ಲಕ್ಷ್ಮೇಶ್ವರ.
ಸ್ವಾಮಿಗಳು ಹೋರಾಟಕ್ಕೆ ಬೀದಿಗೆ ಇಳ್ದಾರ, ಮುಂದೆ ಅದನ್ನ ನಿರ್ಧಾರ ತಾನ ಆಕೈತಿ. ಬೆಂಬಲ ಬೆಲೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡಿ ಆಲೇ ಎಂಟು ತಿಂಗಳಾತ. ನಾವು ಬೀಜ ಬಿತ್ತಕ್ಕಿಂತ ಪೂರ್ವದೊಳಗೆ ಘೋಷಣೆ ಮಾಡಿರ್ತಾರೆ, ಅದನ್ನು ನೋಡಿ ನಾವು ಬೆಳೆ ಬೆಳೆದಿರ್ತೀವಿ. ಈ ಸಲ ಸಾಕಷ್ಟು ಸಾಕಷ್ಟು ಭೂಮಿ ಒಳಗೆ ಹೆಚ್ಚುವರಿಯಾಗಿ ಗೋಂಜಾಳ ಹಾಕ್ಯಾರ. ಸುಮಾರು ಒಂದು ನೂರು ಎಕರೆದೊಳಗೆ ಎಂಬತ್ತು ಎಕರೆ ಬಿತ್ತ್ಯಾರ ಈ ಸಲ. ಇಪ್ಪತ್ತು ಎಕರೆದಾಗ ಬೇರೆ ಐತಿ. ಅಂತಹ ಬೆಳೆಯನ್ನು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿ ಎಂಟು ತಿಂಗಳಾದರೂ ರಾಜ್ಯ ಸರ್ಕಾರ ಅದನ್ನು ಖರೀದಿ ಮಾಡೋಕ್ಕೆ ತಯಾರಿಲ್ಲ. ಆ ಬೆಂಬಲ ಬೆಲೆಗೆ ನಮ್ಮ ಗೋವಿನ ಜೋಳ ಖರೀದಿ ಆಗತ್ತ ಆಗುವವರೆಗೆ ನಮ್ಮ ಹೋರಾಟ ನಿರಂತರ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ.
ಈ ರಾಜ್ಯದ ಈ ಜಲ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರು ಏನು ಹೇಳ್ತಾರೆ ಬಂದು, ಈ ರಾಜ್ಯದಾಗ ನಾವೆಲ್ಲರ ಜೊತೆ ಚರ್ಚೆ ಮಾಡ್ಬೇಕಾಕತಿ, ಅದನ್ನು ಚರ್ಚೆ ಮಾಡಿ ನಾನು ನಿರ್ಧಾರ ತೊಗೋಬೇಕಾಕೈತೆ ಅಂತ ಹೇಳಿದ್ರು ಸಚಿವರು. ನಮ್ಗೆ ಅದು ಗೊತ್ತಿದೆ, ನೀವು ಸುಮ್ಮನೆ ಬಂದು ಇಲ್ಲಿರುವಂಥ ಗುರುಗಳನ್ನ ಉಪವಾಸ ಕೈ ಬಿಡ್ರಿ, ನಮಗೇನಾರು ಕೆಟ್ಟ ಹೆಸರು ಬರ್ತೈತೆ ಅಂತ ನೀವು ಸಮಾಧಾನ ಹೇಳಕ್ಕೆ ಬಂದಿರಿ. ಇನ್ನೊಮ್ಮೆ ಈ ವೇದಿಕೆಗೆ ಬರ್ಬೇಕಾದ್ರೆ ರೈತರು ಇವತ್ತು ಬೀದಿ ಒಳಗೆ ಗೊಂಜಾಳ ಹಾಕ್ಕೊಂಡು ಬಿದ್ದಾರ. ಇವತ್ತಿಲ್ಲೇ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ ಇಪ್ಪತ್ನಾಲ್ಕು ನೂರು ರೂಪಾಯಿ ಖರೀದಿ ಮಾಡ್ಬೇಕಂತೇಳಿ. ತಾವು ಇವತ್ತೆಲ್ಲ ರೈತರು ತಮ್ಮ ಮನೆತನ ಪರಿಸ್ಥಿತಿ ಎಡ ಇರೋದ್ರಿಂದ ಹದಿನಾರು ನೂರು ಹದಿನೇಳು ನೂರು ರೂಪಾಯಿ ಕ್ವಿಂಟಲ್ ಕೊಡಾಕತ್ಯಾರ. ನಮಗೆ ಅಲ್ಲಿ ರೈತರಿಗೆ ಏಳ್ನೂರಿಂದ ಎಂಟುನೂರು ರೂಪಾಯಿ ಕ್ವಿಂಟಲ್ಗೆ ಹೊರತು ಬೀಳ್ತಾ ಇದೆ. ಈ ಭಾಗದಾಗ ಹದಿನೇಳು ಜಿಲ್ಲೆ ಒಳಗೆ ರೈತರು ಗೊಂಜಾಳ ಭಾಳಷ್ಟು ಬೆಳೆದಾರ, ತೊಂಬತ್ತು ಪರ್ಸೆಂಟ್ ಬೆಳೆದಾರ. ತಾವು ಇಲ್ಲಿ ಈ ವೇದಿಕೆಗೆ ಬರಬೇಕಾದ್ರೆ ನಮ್ಮೆಲ್ಲರ ರೈತರು ಕೂಗು ಒಂದೇ, ಈ ವೇದಿಕೆಗೆ ಬರ್ಬೇಕಾದ್ರೆ ನಿಮಗೆ ಸಮಾಧಾನದ ಉತ್ತರ ಬೇಡ. ಹೆಸರು ಖರೀದಿ ಕೇಂದ್ರ ನಿನ್ನಿಲ್ದ ಮೊನ್ನೆ ನೀವು ರೋಣ ತಾಲೂಕಿನಾಗ ಮೀಟಿಂಗ್ ಮಾಡ್ತೀರಿ, ಹೆಸರು ಯಾರು ರೈತರು ಇವತ್ತು ಇಟ್ಟರಂತ ನಾನು ಪ್ರಶ್ನೆ ಮಾಡಿದೆ ನಿನ್ನೆ ಸಚಿವರಿಗೆ. ಏನಂತ ಪ್ರಶ್ನೆ ಮಾಡಿದೆ ಅಂದ್ರೆ, ಎಲ್ಲರೂ ರೈತರು ಹೆಸರು ಮಾರ್ಯಾರ, ಮಾರಿ ಹೋಗಿಂದ ನೀವು ಖರೀದಿ ಕೇಂದ್ರ ತೆಗಿಯಾಕತ್ತೀರಿ. ಅದೇ ರೀತಿ ನೀವು ಗೊಂಜಾಳ ಖರೀದಿ ಕೇಂದ್ರನ ಹೇಳಕ್ಕೆ ಬಂದಿರಿ. ನಿಮ್ಮ ಉತ್ತರಕ್ಕೆ ನಾವು ಉತ್ತರ ಕೊಡೋದಿಲ್ಲ. ಆದಷ್ಟು ಬೇಗನೆ ಇನ್ನು ಒಂದಿನ ಎರಡು ದಿನದೊಳಗೆ ನಿಮ್ಮ ಈ ಖರೀದಿ ಕೇಂದ್ರ ತೆಗೆಯೋ ಅನ್ನೋ ಒಂದು ಆದೇಶ ಪತ್ರನ ನಮ್ಮಲ್ಲಿ ತಗೊಂಡು ಬಂದ್ರೆ ಈ ವೇದಿಕೆಗೆ ಬರಬೇಕು, ಇಲ್ಲಾಂದ್ರೆ ಬರಬಾಡ್ರಿ. ಅದಕ್ಕೆ ನಮಗೆ ಖರೀದಿ ಕೇಂದ್ರ ತೆಗಿಬೇಕಾದಷ್ಟು ಅಂತೇಳಿ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಮ್ಮ ರೈತರ ಪರವಾಗಿ ನಾವೆಲ್ಲರೂ ಒಂದು ಖಡಕ್ ಸಂದೇಶನ ಕೊಡ್ತೀವಿ. ನಾವು ಹೋರಾಟನ ಖರೀದಿ ಕೇಂದ್ರ ತೆಗೆಯೋ ಮಟನು ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತೇಳಿ ಜಿಲ್ಲಾ ಉಸ್ತುವಾರಿ ಕಾನೂನು ಮಂತ್ರಿಗಳಿಗೆ ನಾವು ಖಡಕ್ ಎಚ್ಚರಿಕೆಯನ್ನ ರೈತರ ಪರವಾಗಿ ನಾವೆಲ್ಲರೂ ಕೊಟ್ಟಿವಿ ಅಂತ ಹೇಳ್ತೀವಿ.
ನಾವು ಸುಮಾರು ಆರು ದಿನ ಆತ್ರಿ ಈಗ ಅಹೋರಾತ್ರಿ ಧರಣಿ ನಡೀತು. ಪೂಜ್ಯರ ಜೊತೆ ನಮ್ಮೆಲ್ಲ ರೈತರ ಜೊತೆ ನೋಡ್ರಿ ಎಲ್ಲ ಉಪವಾಸ ಸತ್ಯಾಗ್ರಹ ಕುಂತಾರೆ. ಇವಾಗ ಏನಾರ ನೀವು ರೈತರ ಜೊತೆ ಆಟ ಆಡಿದ್ರು, ನಿನ್ನೆ ತಾನೇ ಇಲ್ಲೇ ಹತ್ತಿರ ಇದ್ದಂಥ ಮೊನ್ನೆ ಉಸ್ತುವಾರಿ ಸಚಿವರು ಇಲ್ಲೇ ಇರ್ತಾರ, ಈ ರೈತರನ್ನ ಭೇಟಿ ಹಾಕಿ ಬರಂಗಿಲ್ಲ ಪುಣ್ಯಾತ್ಮರ. ಸುಮಾರು ಪೂಜ್ಯರ ಎರಡೆರಡು ನೂರು ಕಿಲೋಮೀಟರ್ ಗಟ್ಟಲೆ ಬಂದು ಈ ರೈತ ಸಂಘಟನೆಗೆ ಈ ರೈತರ ಪರವಾಗಿ ಗಟ್ಟಿಯಾಗಿ ನಿಂತರು. ನಿನ್ನೆ ಬಂದು ನಮ್ಮ ಜಿಲ್ಲಾಧಿಕಾರಿಗೆ ಹೇಳ್ತಾರ, ಇಲ್ಲ ನಾನು ಬಂದಿರೋದು ಪೂಜ್ಯರನ್ನ ಉಪವಾಸ ಬಿಡ್ಸಾಕ್ ಬಂದಾನೆ ಅಂದ್ರೆ ನಾಚಿಕೆ ಆಗ್ಬೇಕು ನಮ್ಮ ಜಿಲ್ಲಾಧಿಕಾರಿಗಳು ಇವ್ರಿಗೆ ಜೊತೆಗೆ ಬಂದಾಗ ಇವ್ರಿಗೆ ಹೇಳ್ತಾರೆ. ನಮ್ಮ ಎಲ್ಲ ಸಂಘಟನೆಯವ್ರ ಜೊತೆಗೂಡಿ ಇವತ್ತ ಹವಳಿ ಆಂಜನೇಯ ದೇವಸ್ಥಾನದಿಂದ ಮೆರವಣಿಗೆ ರೂಪದಾಗ ಬಂದು ಇದೊಂದು ಸಭೆಯಾಗಿ ಮಾರ್ಪಟ್ಟು ಒಂದು ಸಂದೇಶ ಕೊಡ್ತೇವೆ ನಾವೆಲ್ಲ ರೈತರಿಗೆ. ಹೌದು, ಲಕ್ಷ್ಮೇಶ್ವರ ಸಂಪೂರ್ಣ ಬಂದ್ ಕರೆ ಕರೆದವಿ. ಈ ಸಂಪೂರ್ಣ ಮುಖಾಂತರ ಈ ವೇದಿಕೆ ಮುಖಾಂತರ ಹೇಳ್ತೇವೆ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಉಸ್ತುವಾರಿ ಸಚಿವಗಳೇ, ನೀವು ಏನಾರ ನೀವು ಹೇಳ್ತೀರಿ ಎಂಟತ್ತು ದಿನಗಟ್ಟಲೆ ಹೋರಾಟ ಮಾಡ್ರಿ, ನಾನು ನಿಮ್ ಜೊತೆಗೆ ಇರ್ತೇನೆ ಅಂತ ಹೇಳ್ತೀರಿ, ನಾಚಿಕೆ ಆಗೋದಲ್ಲ. ನೀವು ಕೆಂಪು ಬೆಳೆಗಾರಿಗೆ ನೀವು ಎರಡು ಮೂರು ದಿನದಾಗ ಒಂದ್ಸ ನ್ಯಾಯ ಕೊಡಿಸ್ತೀರಿ. ನಾವೇನ್ ಅನ್ಯಾಯ ಮಾಡ್ಯಾವ್ರಿ? ನಾವು ಗೊಂಜಾಳ ಬೆಳೆದವ್ರು ನಾವೇನ್ ಅನ್ಯಾಯ, ನಾವು ರೈತರಲ್ಲ. ನೀವು ಇದೇ ತರ ಏನಾದ್ರೆ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಮನೆ ಮುತ್ತಿಗೆ ಹಾಕ್ತೇವಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಎಚ್ ಕೆ ಪಾಟೀಲ್ನ ನಮ್ಮ ಮುಂಗ ಹಿಡಿದು ಕೇಳಷ್ಟು ಹಕ್ಕೈತೆ. ನಮ್ಮ ಭಾಗದ ನಾಯಕರಂತಾರ ಅವ್ರು, ರೈತರ ಮಕ್ಕಳು ಅಂತಾರ ಅವ್ರು. ರೈತರ ಬಗ್ಗೆ ಕಾಳಜಿ ಐತೆ? ರೈತರ ಬಗ್ಗೆ ಎರಡು ಮಾತಾಡ್ಲಿಲ್ಲ ನಿನ್ನೆ ಅವರು. ರೈತರು ಹೋರಾಟ ಮಾಡ್ತೀರಿ ಅನ್ಲಿಲ್ಲ ಅವ್ರು ನಿನ್ನೆ. ಸ್ವಾಮಿಗಳು ಉಪವಾಸ ಬಿಡ್ಸಕ್ ಬಂದಾನೆ, ಸ್ವಾಮಿಗಳು ಉಪವಾಸ ಬಿಡ್ಸಕ್ ಬಂದಾನೆ ಅಂತಂದ್ರೆ ಬಹುತೇಕ ರೈತರ ಬಗ್ಗೆ ಕಾಳಜಿ ಇಲ್ದಂತ ನಮ್ಮ ಸಚಿವರು ಅವ್ರು ರಾಜೀನಾಮೆ ಈ ಕೂಡಲೇ ಕೊಡ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ.
ಇದೇ ಇದು ಇದ್ರ ಉದ್ದೇಶನೇ ಅಷ್ಟೇ. ಎಲ್ಲ ಯಾಕೆ ಏಜೆಂಟ್ರು ಇವರು ಎಲ್ಲ ಶಾಮೀಲ್ ಅದಾರ, ಅವ್ರಿಗೆ ಬೇಕಾದಂಥ ಕಂಪನಿಗಳು ಮತ್ತೊಂದು ಎಲ್ಲ ಅವ್ರ ಕಂಟ್ರೋಲ್ದಲ್ಲಿ ಇದಾರೆ. ಕಂಪನಿಯವರು ತಗೊಳ್ತಾ ಇಲ್ಲ, ಏಜೆನ್ಸಿಗಳು ತಗೊಳ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಅಲ್ಲೇ ಘೋಷಣೆ ಮಾಡಿದೆ, ಡೆಫಿಸಿಟ್ ಅಮೌಂಟ್ ನೀವು ಕಟ್ರಿ, ನೀವು ಖರೀದಿ ಖರೀದಿ ಮಾಡಿ ಅದನ್ನು ಮಾರಾಟ ಮಾಡಿ ಅದ್ರ ರೊಕ್ಕ ನಾವು ಕೊಡ್ಲಿಕ್ಕೆ ತಯಾರಿ ಅಂತ ಅವ್ರು ಹೇಳ್ತಾರೆ. ಇವರು ಇವ್ರು ಖರೀದಿ ಮಾಡೋಕ್ಕೂ ರೊಕ್ಕ ಇಲ್ಲ, ಯಾಕಂದ್ರೆ ಐವತ್ತು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗೆ ಹಾಕ್ತಾರೆ. ಅದ್ರ ಬದಲಿ ನಾಲ್ಕು ಅದ್ರ ಜೊತೆಗೆ ಒಂದು ನಾಲ್ಕುನೂರು ಕೋಟಿ ಭಾಳ ವಜ್ಜೆ ಆಗತ್ತೆ. ಅಂದ್ರೆ ಇವ್ರ ಕಿಶೆದಾಗ ರೊಕ್ಕ ಇಲ್ಲ ಅಂತ ಅರ್ಥ. ಸುಮ್ಮನೆ ಡೊಂಗಿ ಭಾಷಣಗಳು ಮಾಡೋದು, ಡೊಂಗಿ ವಿಚಾರಗಳು ಹೇಳೋದು. ನಿನ್ನೆ ಉಪಸಮಿತಿ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲಾದ್ರ ಕೃಷಿ ಸಚಿವರು ಸತ್ತೋಗ್ಯಾನ, ಆ ಉಪಸಮಿತಿ ಒಳಗೆ ಇಲ್ಲ ಇಲ್ಲ ಉಪಸಮಿತಿ ಆಗೇ ಇಲ್ಲ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ರು. ಮೊನ್ನೆ ನಮಗೆ ಲೆಟರ್ ಕೊಟ್ಟು ಹೋಗ್ಯಾರ ಎ ಡಿ ಸಿ ಅವರು. ಇವರೆಲ್ಲ ದಿನಕ್ಕೊಂದು ನಾಟಕ, ದಿನಕ್ಕೊಂದು ಬಣ್ಣ ಹಚ್ಕೊಂಡು ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾ ಇದ್ರ. ಈಗೇನು ಹೆಸರು ಕಾಳಿಂದು ಎಲ್ಲ ಮುಗಿದ ಮೇಲೆ ಏನು ಕೇಂದ್ರ ಓಪನ್ ಮಾಡ್ಯಾರ, ಹಂಗೆ ಇದನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಹಂಗಾಗಿ ಹಿಂಗೇನಾತಂದ್ರೆ ಇದು ಸರ್ಕಾರ ದೊಡ್ಡ ಪ್ರಮಾಣದಕ್ಕೆ ಹಿನ್ನಡೆ ಆಗತ್ತಾ. ಸರ್ಕಾರ ಇದು ನಿಜವಾಗ್ಲೂ ನಾಚಿಗೆಟ್ಟ ಸರ್ಕಾರ, ಇದು ಗತಿಗೆಟ್ಟ ಸರ್ಕಾರ, ದಿವಾಳಿ ಆದ ಸರ್ಕಾರ ಅಂತ ಹೇಳಿಕ್ಕೆ ನಾನು ಇಚ್ಛೆ.
ವಿಷಯ ಈ ರೈತರ ಹೋರಾಟವನ್ನು ಇವತ್ತಿಗೆ ಆರನೇ ದಿನವಾಗಿ ಕಳೀತಾ ಇದೆ. ಅಹೋರಾತ್ರಿ ಹೋರಾಟವನ್ನು ನಾವು ಐದನೇ ದಿನದಿಂದ ಒಂದು ದಿನ ಗಡುವು ಕೊಟ್ಟಿದ್ವಿ ಸರ್ಕಾರಕ್ಕೆ. ಸಮಯ ಐದು ಗಂಟೆ ಒಳಗಾಗಿ ತಾವು ಒಳ್ಳೆಯ ನಿರ್ಣಯವನ್ನು ಮಾಡಬೇಕು, ರೈತರಿಗೆ ಒಳ್ಳೆ ನಿಗದಿತ ನ್ಯಾಯಬೆಲೆಯನ್ನು ಒಂದು ನಿರ್ಮಿತಿ ಕೇಂದ್ರವನ್ನು ಪ್ರಾರಂಭ ಮಾಡಬೇಕಂಥೇಳಿ ನಾವು ಏನು ಆಗ್ರಹ ಮಾಡಿದ್ವಿ. ಅದಕ್ಕೆ ಸರ್ಕಾರ ಯಾವುದೂ ಅವರು ಕಿಂಚತ್ತೂ ಕೂಡ ಅದರ ಬಗ್ಗೆ ಕಾಳಜಿಯನ್ನು ವಹಿಸಲಿಲ್ಲ. ಹಾಗಾಗಿ ಮರಣ ಉಪವಾಸ ಸತ್ಯಾಗ್ರಹನ ಏನು ಹಮ್ಮಿಕೊಂಡಿದ್ದೀವಿ. ಇವತ್ತಿಗೆ ಐದನೇ ದಿನ. ಆರೋಗ್ಯದಲ್ಲಿ ಅನೇಕ ಅಸ್ತವ್ಯಸ್ತ ಕಾಣ್ತಾ ಇದೆ. ಅಂದರೂ ಕೂಡ ಈ ರೈತರ ಪರವಾಗಿ ಇವತ್ತೆಲ್ಲ ಮಠಮಾನ್ಯಗಳು, ಇವತ್ತು ನಮ್ಮ ಮಠಗಳೇ ಬೆಳಿಲಿಕ್ಕೆ ಕಾರಣ ಯಾರಾದರೂ ಇದ್ದರೆ ನಮ್ಮ ರೈತರು. ರೈತರಿಗೆ ಸಂಕಷ್ಟ ಬಂದಾಗ ನಾವೆಲ್ಲ ಮಠದಿಂದ ಹೊರಗೆ ಬಂದು ಅವ್ರ ಸಲುವಾಗಿ ನಾವು ಹೋರಾಟವನ್ನು ಮಾಡಿದ್ವಿ, ಇದ್ರೂ ಕೂಡ ನಾವು ಸತ್ತಂಗೆ. ಹಾಗಾಗಿ ನಾನು ಇವತ್ತು ರೈತರಿಗೆ ಒಳ್ಳೆ ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ನಿಗದಿತ ಬೆಲೆ ಇದು ಮಾಡಲಿ ಮಟ್ಟನೂ ಕೂಡ ನಾವು ಈ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅಂತೇಳಿ ಈ ಮೂಲಕ ಹೇಳ್ತೇನೆ. ನಿನ್ನೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಬಂದಿದ್ದರು. ಎಚ್ ಕೆ ಪಾಟೀಲ್ ಸಾಹೇಬರು ಯಾವುದೂ ಅದನ್ನು ನಿಮ್ಮ ಈ ಉಪವಾಸ ಸತ್ಯಾಗ್ರಹವನ್ನು ಬಿಡ್ರಿ ಅಷ್ಟೇ ಅಂದರೂ ನಮಗೆ ಯಾವುದೇ ಭರವಸೆ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಲಿಲ್ಲ. ಹತ್ತು ದಿನ ಹದಿನೈದು ದಿನ ಅಂತೇಳಿ ಬರೀ ಸಮಯವನ್ನು ಅವರು ತೊಗೊಂತ ಹೋಗ್ತಾಯಿದ್ರು. ಹತ್ತು ದಿನ ಹದಿನೈದು ದಿನ ಆದರೆ ಇವತ್ತು ಗೋವಿನ ಜೋಳವನ್ನು ಇಟ್ಕೊಳ್ಳತಕ್ಕಂಥ ಮಾಲಲ್ಲದು, ಎಲ್ಲ ಕೆಡ್ತದೆ. ಇವತ್ತು ಮಳೆ ಮೋಡ ಆಗ್ತಾ ಇದೆ, ಅನೇಕ ರೈತರು ಸಂಕಷ್ಟದಲ್ಲಿದ್ದಾರೆ. ಆ ಗೋವಿನ ಜೋಳಕ್ಕೆ ಮತ್ತು ರೈತರಿಗೆ ಎಂದು ನ್ಯಾಯವನ್ನು ಸಿಗ್ತತೆ ಅಲ್ಲಿ ಮಟ್ಟ ಈ ಉಪವಾಸ ಸತ್ಯಾಗ್ರಹದಿಂದ ಹೊರಗೆ ಬರಲ್ಲ ವಿನಂತಿ.